ನಾನು ಒಂದಿನ ಮನೆ ಮಾರಣ್ಣಲ್ಲಿದ್ದೀವಿ. ಇವತ್ತು ನಾಳೆ, ಇವತ್ತು ನಾಳೆ ಬರೇ ಕಥ ಹೇಳ್ತಾ ಇದ್ದಾರೆ. ಏಯ್, ಹಾಕ್ಲಿ ಬಿಡ್ರಿ.
ಅದಕ್ಕೆ ಹೇಳಿದ್ದು, ಅದನ್ನು ಕೊಡೋದಕ್ಕೆ, ಬಡವರಿಗೆ ನಿವೇಶನ ಕೊಡೋದಕ್ಕೆ.
ನಮಸ್ತೆ ಸರ್. ಇದು ಹೊಡಿಬೇಕು ಪವಾಡನ. ಇವತ್ತು ನಾಳೆ ಅಂತ ಹೇಳೋದೇ ಬೇಡ. 7-8 ವರ್ಷ ಆಯ್ತು. ಅವ್ರು ಹೇಳ್ದಾಗ ಇವ್ರು ಕೇಳೋದು, ಇವ್ರು ಹೇಳ್ದಾಗ.
70,000 ರೂಪಾಯಿ ಆಗಿದೆ ಈಗ. ನನಗೆ ಯಾರು ಇದಕ್ಕೆ ಉತ್ತರ ಕೊಡ್ತಾರೆ? ಸ್ವಲ್ಪ ತಡಿಯಮ್ಮ, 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 ಸ್ವಲ್ಪ ತಡಿಯಮ್ಮ, ತಡಿಯಮ್ಮ. ಇವರ ಆದೇಶ ಅವಾಗ ಅವಾಗ ಕೊಟ್ಬಿಟ್ಟು ಇವ್ರು ಕ್ಯಾನ್ಸಲ್ ಮಾಡಿದ್ದೀವಿ, ಈಗ ಬರಬೇಡ್ರಿ, ಆವಾಗ ಬರಬೇಡ್ರಿ ಅಂತಾರೆ. ಇದಕ್ಕೆ ನಾವು ಹೊಣೆನಾ? ಇದಕ್ಕೆ ಅವ್ರು ಹೊಣೆ. ಮೇಡಮ್, ಏನ್ ಹೇಳ್ತೀರಾ ಮೇಡಮ್ ನೀವೀಗ? ಹೇಳಿ, ಕಮಿಷನರ್ ಆಗಿ ಬಂದಿದ್ದೀರಲ್ಲ, ನಮಗೆ ಉತ್ತರ. 8 ವರ್ಷಕ್ಕೆ ಬಡ್ಡಿ ಯಾರು ಕೊಡ್ತಿದ್ದಾರೆ? ನನ್ನ ಒಡವೆ ಎಲ್ಲ ಹಾಳಾಯ್ತು, ನನಗೆ ಮನೆ ಇಲ್ಲ, ಈಗಲೂ ಬಾಡಿಗೆ ಮನೆಯಲ್ಲಿ ಇದ್ದೀನಿ ನಾನು. ಬಾಡಿಗೆ ಮನೆಯಲ್ಲಿ ಈಗಲೂ ವಾಸ ಮಾಡ್ತಾ ಇದ್ದೀನಿ.
ಸರ್ಕಾರಿ ವ್ಯವಸ್ಥೆ ತಾನೇ ಇದು. ನನಗೆ ಪಾಠ ಮಾಡ್ತೀರಾ ನೀವು? ಡೆವಲಪ್ಮೆಂಟ್ ಆಗೋದು ಹೆಂಗ್ ಕೊಡೋದು ಸರ್? ಯಾಕೆ ನೋಟಿಸ್ ಕೊಟ್ರಿ ಬಡವರಿಗೆ, ಬನ್ನಿ ನಾಳೆ ಬೆಳಗ್ಗೆ ಲಾಟ್ರಿ ಎತ್ತೋಣ ಅಂತ ಹೇಳಿ? ಡೆವಲಪ್ಮೆಂಟ್ ಆಗದೆ ಕೊಟ್ಬಿಟ್ರಾ? ಡೆವಲಪ್ಮೆಂಟ್ ಆಗದೆ ಕರೆದಿದ್ದೀವ ನಾವು? ಮೆಸ್ಕಾಮಿಗೆ ಕೊಡ್ಬೇಕಾದಂತ ಹಣ ಕಾರ್ಪೊರೇಷನ್ ಕೊಟ್ರಿ ತಾನೇ ನೀವು? ಯೋಚನೆ ಮಾಡಿ ಮಾಡಿ ಕೆಲಸ ಮಾಡ್ತಿರ್ಬೇಕಾದ್ರೆ, ಡೆವಲಪ್ಮೆಂಟ್ಗಳ ಬಗ್ಗೆ ಆಲೋಚನೆ ಮಾಡ್ತಿರ್ಬೇಕಾದ್ರೆ, ಕುಡಿಯಕ್ಕೆ ನೀರು ಕೊಡಬೇಕು, ಸೌಲಭ್ಯಗಳು ಕೊಡಬೇಕು ಅಂತ ಯೋಚನೆ ಮಾಡಿ ನಂತರದೊಳಗಡೆ ಇವತ್ತಿನ ದಿವಸ ಲಾಟ್ರಿ ಎತ್ತುವಂತ ಪ್ರಕ್ರಿಯೆ ಕೈ ಹಾಕಿರೋದು.
ಮಾಡೋದಕ್ಕೆ ಇವತ್ತು ನಾವು ಟೈಮ್ ಫಿಕ್ಸ್ ಮಾಡಿದ್ವಿ. ಆದ್ರೆ 646 ಮನೆಗಳಿಗೆ ಅಲಾಟ್ಮೆಂಟ್ ಮಾಡೋದಕ್ಕೆ ಅಲ್ಲಿ ಇಲೆಕ್ಟ್ರಿಸಿಟಿ ಕನೆಕ್ಷನ್ ಇಲ್ಲ.
ಕೆಲಸ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದೀವಿ.
ಕಟ್ಟಿಲ್ಲ, ಕಟ್ಟಿಲ್ಲ, ಎಲೆಕ್ಟ್ರಿಸಿಟಿ ಬೋರ್ಡ್ ಕಟ್ಟಿಲ್ಲ ಇನ್ನ.
ನೋಡಿ, ಸುಳ್ಳು ಹೇಳ್ಬಾರ್ದು. ನೀವು ಮನ್ಸಿಗೆ ಬಂದಾಗ ಮಾಡಿದ್ರೆ ನೆಟ್ಗಿರೋದಿಲ್ಲ ಇದು. ಯಾಕೆ ಹುಡುಗಾಟ ಮಾಡ್ತೀರಾ? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ ನೀವು?
ಟೆಂಪರರಿ
ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ? ಟೆಂಪರವರಿ ಕನೆಕ್ಷನ್ ಕೊಡಬೇಕು ಅಂತ ತೀರ್ಮಾನ ಆಗಿದೆ.
ಟೆಂಪರರಿ ಕನೆಕ್ಷನ್
ದುಡ್ಡು ಕಟ್ಟಾಗಿದೆ, ದುಡ್ಡು ಕಟ್ಟಾಗಿದೆ ಅಂದೆ.
ಕೊಟ್ಟಿದ್ದೀವಿ ಸರ್.
ದುಡ್ಡು ಕಟ್ಟಿದೀವಿ, ಹುಷಾರ್.
ದುಡ್ಡು ಕಟ್ಟಿಲ್ಲ ಸರ್.
ದುಡ್ಡು ಕಟ್ಟಿದ್ದೀರಿ.
ಸರ್ಕಾರದ
ಆಯ್ತು, ನಾನು ಹೇಳೋದ್ ಕೇಳ್ರಿ. ನನಗೆ ಅವೆಲ್ಲ ಗೊತ್ತಿಲ್ಲ. ಇವರಿಗೆ ಇವತ್ತು ಹೇಳ್ತೀನಿ, ಇವತ್ತು ಬರಕ್ ಹೇಳಿದ್ರಿ, ಇವತ್ತು ಹೇಳ್ತಾರೆ 7ನೇ ತಾರೀಕು ಬರಕ್ ಹೇಳಿದ್ರಿ.
ಅಲಾಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ
ಆಗತ್ತಾ? ಮುಂದಿನ ಶನಿವಾರ ದುಡ್ಡು ಸ್ಯಾಂಕ್ಷನ್ ಆಗತ್ತಾ? ಮುಂದಿನ ಶನಿವಾರ ದುಡ್ಡು ಸ್ಯಾಂಕ್ಷನ್ ಆಗತ್ತಾ? ಯಾರ ಹತ್ರ ಮಾತಾಡ್ತೀರಿ ನೀವು? ಯಾರ ಹತ್ರ ಮಾತಾಡ್ತೀರಿ ನೀವು? ಪರವಾಗಿಲ್ಲ, ನಮ್ಮ ಜವಾಬ್ದಾರಿ ಕೇಳಿ.
ಅಧ್ಯಕ್ಷರಿಗೆ
7ನೇ ತಾರೀಕು ಕರೆದಿದ್ದೀರಿ, ನಾನೇ ತಾನೇ ಅದಕ್ಕೆ ಆದೇಶ ಮಾಡಿದ್ದು. ನಿಮಗೆ ಕ್ಯಾನ್ಸಲ್ ಮಾಡಕ್ಕೆ ಅಧಿಕಾರ ಇದೆ? ನಿಮಗೆ ಕ್ಯಾನ್ಸಲ್ ಮಾಡಕ್ಕೆ ಅಧಿಕಾರ ಇದೆ?
ನಾನು ತಿಳಿಸೇ ಕ್ಯಾನ್ಸಲ್ ಮಾಡಿದ್ದೀನಿ.
ಏನ್ ತಿಳಿಸಿದ್ರಿ? 7ನೇ ತಾರೀಕು ತಿಳಿಸಕ್ಕೆ ನೀವು ನಿಮ್ಗೆ
ನಾನು ಮೆಂಬರ್ ಸೆಕ್ರೆಟರಿ, ನಾನು ತಿಳಿಸಿದ್ದೀನಿ ಸರ್.
ಏನಂತ ತಿಳಿಸಿದ್ರಿ?
ನಾನು ನಿನ್ನೆನೆ ಫೋನ್ ಮಾಡಿ ತಿಳಿಸಿದ್ದೀನಿ ಸರ್.
ಏನಂತ ತಿಳಿಸಿದಿರಿ? ಏನಂತ ಕ್ಯಾನ್ಸಲ್ ಮಾಡಕ್ಕೆ ಯಾರು ಹೇಳಿದ್ರು ನಿಮಗೆ?
ಸರ್, ನಾನು ಹೇಳ್ತೀನಿ ಸರ್.
ನಾನು ಹೇಳುತ್ತಾ? ನಾನು ಹೇಳುತ್ತಾ? ತಿಳಿಸಿದ್ದಲ್ಲ ನಾನು ಹೇಳುತ್ತಾ? ನಾನು ಹೇಳುತ್ತಾ ಹೇಳಿ ಕ್ಯಾನ್ಸಲ್ ಮಾಡ್ಲಿಕ್ಕೆ?
ನಿಮ್ಮಪ್ಪನ ಮನೆಯಿಂದ ಕೊಡ್ತೀರಾ?
ದುಡ್ಡು ಕೊಡ್ತಾರೆ.
ಗೌರ್ಮೆಂಟ್ ಸರ್,
ತಿಳಿಸೋದು ಬೇರೆ ರೀ. ನಾನ್ ತಿಳಿಸಿದ್ದ ನಿಮಗೆ?
ಸರ್, ನಾನು ತಮ್ಗೆ ಮಾತಾಡಿದ್ದೀನಿ ಸರ್.
ನಾನ್ ತಿಳಿಸಿದ್ದೇನ್ರಿ?
ತಮ್ಗೆ ಮಾತಾಡೇ ಕ್ಯಾನ್ಸಲ್ ಮಾಡಿಲ್ಲ ಸರ್.
ನಾನ್ ತಿಳಿಸಿದ್ದ? ನಾನ್ ಕೆಲಸ ಮಾಡಕ್ ಹೇಳಿದ್ದೀನ?
ನಾನೇ ನಿಮ್ಗೆ ಫೋನ್ ಮಾಡಿ ತಿಳಿಸಿದ್ದೀನಿ ಸರ್.
ನಾನ್ ನಿಮಗೆ ಕೆಲಸ ಮಾಡಕ್ ಹೇಳಿದ್ದೀನ?
ನಾನೇ ಫೋನ್ ಮಾಡಿ ನಿಮ್ಗೆ
ಏನಂತ ಹೇಳಿದ್ದೀನಿ ಕೆಲಸ ಮಾಡ್ತೀನಿ ಅಂತ? ನಿಮಗೆ ಯಾರು ಅಧಿಕಾರ ಕೊಟ್ಟರು ಕ್ಯಾನ್ಸಲ್ ಮಾಡಕ್ಕೆ? ಇವರು ನನಗೆ ತಿಳಿಸಿದ ಹೌದು, ನಾಳೆ ಬೇಡ ಸರ್ ಅಂತ. ಯಾಕೆ ಕೇಳಿದೆ? ಯಾಕೆ ಅಂತ ಕೇಳಿದೆ ನಾನು.
ಅದಕ್ಕೆ ಕಾರಣ ಇದೆ ಸರ್. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರು, ವಸತಿ ಸಚಿವರನ್ನೇ ಕರ್ಕೊಂಡ್ಬಂದು 12 ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರಾಗ್ಬೇಕು ಅಂದ್ರೆ ಜನರಿಗೆ ಮೂಲಭೂತ ಸೌಕರ್ಯ.
ಮತ್ತೆ ಅದನ್ನೆಲ್ಲ ಎದಕ್ಕೆ ಇಂಟಿಮೇಷನ್ ಕೊಟ್ರಿ ಮುಂಚೆನೆ? ಇಂಟಿಮೇಷನ್ ಯಾಕೆ ಮಾಡಿದ್ರೆ ಬರ್ರಿ ಅಂತೇಳಿ?
ಅವ್ರು ಹೋಗಿ
4 ಸಲ ಕರೆದೆ ನಿಮ್ಮನ್ನ.
ಅವಾಗಲೇ ಜಾಯಿನ್ ಮಾಡ್ಬೇಕಾಗಿತ್ತು ಫೋನ್ ಮಾಡೋ ಮುಂಚೆನೆ.
4 ಸಲ ಕರೆದಿದ್ದೀನಿ.
ಕರ್ಸ್ಬಿಟ್ಟು ಯಾಕೆ ಇಂಜಿನಿಯರ್ ಮಾಡಿದ್ರೆ?
ಬೇಡ ಅಂತ ಹೇಳಲ್ಲ.
ಬೇಕೇ ಬೇಕು. ಬಡವರ ವಿರೋಧಿ ಕಮಿಷನರ್ಗೆ, ಬಡವರ ವಿರೋಧಿ ಕಮಿಷನರ್ಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಬಡವರ ವಿರೋಧಿ ಕಮಿಷನರ್ಗೆ, ಬಡವರ ವಿರೋಧಿ ಕಮಿಷನರ್ಗೆ.
ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಮಿಷನರಿಗೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಮಿಷನರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಬಡವರ ವಿರೋಧಿ ಕಮಿಷನರ್ಗೆ, ಬಡವರ ವಿರೋಧಿ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪಗೆ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಕಡೆ ನಿಮ್ಮನ್ನ ನಂಬಿದ್ದಾರೆ ಸರ್.
ಫಲಾನುಭವಿಗಳೆಲ್ಲ ಇಲ್ಲೇ ಇದ್ದಾರೆ. ಬಂದು ಏನಾರು ಬಂದು ನೀವು ಯಾರಿಗೆ ತಿಳಿಸಿದ್ರೆ ಎಲ್ಲ ಇಲ್ಲಿದ್ದಾರೆ. ನೀವು ಬಂದು ಏನಾರು ಹೇಳಬೇಕಲ್ಲ ಅವರಿಗೆ. ಯಾರು ಯಾರು ಯಾರಿಗೂ ಹೇಳಿಲ್ಲ. ಇಲ್ಲೆಲ್ಲ ಫಲಾನುಭವಿಗಳ ಜೊತೆನೆ ನಾನು ಇಲ್ಲಿದ್ದೀನಿ. ನಿಮ್ಮ ಸಿಬ್ಬಂದಿ ಕಟ್ಕೊಂಡು ಏನ್ ಮಾಡ್ಲಿ ನಾನು? ಅವರೆಲ್ಲ ಇಲ್ಲೇ ಇದ್ದಾರೆ. ನಿಮ್ಮ ಅವ್ರ ಜೊತೆಗೆ ಜನನೂ ಇದ್ದಾರೆ ಅಲ್ವಾ?
ನಾನು ಕುವೆಂಪು ರಂಗಮಂದಿರದಲ್ಲಿ, ನಾನೀಗ ಕುವೆಂಪು ರಂಗಮಂದಿರಕ್ಕೆ ಮೀಟಿಂಗಿಗೆ ಬಂದಿದ್ದೀನಿ, ಇದನ್ನ ಲಾಟ್ರಿ ಎತ್ತಕ್ಕೆ. ನೀವು ಬನ್ನಿ, ಏನಾಗಿದೆ ನಂಗೆ ಹೇಳ್ಬೇಕಲ್ಲ ನೀವು, ಬರ್ರಿ ಇಲ್ಲಿಗೆ. ಏನಂತ ಹೇಳಿದಿರಿ, ಏನಂತ ಹೇಳಿದಿರಿ? ಇಲ್ಲಿ ಬರ್ರಿ ದಯವಿಟ್ಟು. ಜನಗಳಿಗೆ ಏನು ಹೇಳಿದಿರಿ? ಜನಗಳಿಗೆ ಏನು ಹೇಳಿದಿರಿ? ಯಾರು ಪೋಸ್ಟ್ಪೋನ್ ಮಾಡ್ಬೇಕಾದ್ರೆ ಯಾರ್ರೀ? ಪೋಸ್ಟ್ಪೋನ್ ಮಾಡ್ಬೇಕಾದ್ರೆ ಯಾರು? ಬರೋದಿಲ್ಲ ಅಂತ ಹೇಳಿದ್ರೆ ನೀವು ಏನು ಅನ್ಕೊಂಡಿದ್ದೀರಿ ನೀವೆಲ್ಲ? ಅಲ್ಲ, ಇಲ್ಲಿಗೆ ಬರಲ್ಲ ಅಂತ ಹೇಳಿದ್ರೆ ಯಾಕೆ ಈಗ ಜನಕ್ಕೆ ಕರೆದಿದ್ದೀರಿ? ನೀವು ಬಂದು ಜನಕ್ಕೆ ಕೇಳಬೇಕಲ್ಲ ನೀವು, ಯಾಕೆ ಯಾಕೆ ಇವತ್ತು ಮಾಡ್ತಾ ಇಲ್ಲ ಕೇಳ್ರಿ, ಯಾಕೆ ಇವತ್ತು ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳ್ಬೇಕಲ್ಲ ನೀವು. ಇಲ್ಲ, ಇಲ್ಲಿ ಯಾಕೆ ಅಂತ ಗೊತ್ತಿದೇನಪ್ಪ, ಯಾಕೆ ಬರಲ್ಲ ಅಂತ ಹೇಳಿ? ಏನ್ ಗೊತ್ತಿದೆ ಅಂತ ಹೇಳ್ತೀರಿ ನೀವು? ಗೊತ್ತಿದ್ರೆ ಜನ ಬರ್ತಾರೆ. ಏನ್ ಕಾರಣ ಅವ್ರಿಗೆ ಏನಾದ್ರು ಗೊತ್ತಿದ್ಯಾ? ಏನು ಗೊತ್ತಿಲ್ಲ ಕಣಮ್ಮ. ನೀವು ಯಾಕೆ ಬಡವರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತೀರಿ, ತಾತ್ಸಾರ ಮಾಡ್ತೀರಿ ನೀವು? ಯಾರು ಮೇಲ್ನವ್ರು ಯಾರು? ಮೇಲಿಂದ ಆದೇಶ ಬಂದಿದೆ ನಿಮಗೆ? ಯಾರು ಮೇಲಿಂದ ಆದೇಶ ಕೊಟ್ಟವ್ರು ಯಾರು? ಆಶ್ರಯ ಸಮಿತಿ ಅಧ್ಯಕ್ಷರು ಯಾರು? ನನ್ನ ಜೊತೆ ಏನು ಮಾತಾಡಿಲ್ಲ ನೀವು. ನನ್ನ ಜೊತೆ ಮಾತಾಡಿಲ್ಲ. ನನ್ನ ಜೊತೆ ಕ್ಯಾನ್ಸಲ್ ಮಾಡಕ್ಕೆ ಕ್ಯಾನ್ಸಲ್ ಮಾಡ್ತೀನಿ ಅಂತ ನೀವು ನನಗೆ ಹೇಳಿಲ್ಲ. ನನಗೆ ನೀವು ಫೋನ್ ಮಾಡಿಲ್ಲ. ನೀವು ನನಗೆ ಯಾವುದು ಹೇಳಿ ಆಯ್ತು. ನೀವು ಯಾರು ಕ್ಯಾನ್ಸಲ್ ಮಾಡಲಿಕ್ಕೆ? ನೀವು ಯಾರು ಕ್ಯಾನ್ಸಲ್ ಮಾಡಲಿಕ್ಕೆ? ಆಶ್ರಯ ಸಮಿತಿ ಅಧ್ಯಕ್ಷರು ನೀವ ಯಾರು? ನೀವೇನು ಮಾತಾಡೋದು ಬೇಡಮ್ಮ, ಮಾಡೋ ಕೆಲಸ ನೀವು ನೆಟ್ಟಗೆ ಮಾಡ್ಬೇಕು ತಾನೆ. ಯಾರ ತೀರ್ಮಾನವನ್ನು ಯಾರು ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ದಯಮಾಡಿ ಗೀಮಾಡಿ ಬೇಡ. ಕುವೆಂಪು ರಂಗಮಂದಿರಕ್ಕೆ ಬರ್ತೀರೋ ಇಲ್ವೋ ಹೇಳಿ ಅಟ್ಟೆ. ಕ್ಯಾನ್ಸಲ್ ಆಗಿದೆ ಅಂತ ನಂಗಾರು ಬಂದು ಇಲ್ಲಿ ಹೇಳ್ಬೇಕಲ್ಲ ನೀವು. ನೀವ್ಯಾರು ಕ್ಯಾನ್ಸಲ್ ಮಾಡಿ ನನಗೆ ಈಗ ಅಲ್ರಿ ಅಧ್ಯಕ್ಷ ನಾನಲ್ಲ ನಮ್ಮ, ನಾನು ಅಧ್ಯಕ್ಷ ಅಂತ ಆದ್ಮೇಲೆ ಒಟ್ಟು ಸೇರಿ ತೀರ್ಮಾನ ಮಾಡ್ಬೇಕು ತಾನೆ ನಿರ್ಣಯ. ಯಾಕೆ ಮಾಡಿಲ್ಲ? ಮನ್ಸಿಗೆ ಬಂದಾಗ ತೀರ್ಮಾನ ತಗೊಳ್ತೀರಿ ನೀವು. ಕ್ಯಾನ್ಸಲ್ ಮಾಡೋದು, ನಾವೆಲ್ಲ ಮೀಟಿಂಗ್ ಫಿಕ್ಸ್ ಮಾಡೋದಾ? ಮೂಲಭೂತ ಸೌಕರ್ಯ ಇಲ್ಲ ಅಂತ ಏನಂದ್ರೆ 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 ನನ್ನ ಹತ್ರ ಬೇರೆಯವ್ರ ಹತ್ರ ಮಾತಾಡ್ದಂಗೆ ಮಾತಾಡ್ಬೇಡ್ರಿ. 600 ಚಿಲ್ಲರೆ ಮನೆಗೆ ಮೂಲಭೂತ ಸೌಕರ್ಯ ಕೊಟ್ಟು ಲಾಟ್ರಿ ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ರೆ ತಾನೇ ನೀವು ಮೀಟಿಂಗಲ್ಲಿ. 600ಕ್ಕೆ ಫಟ್ ಕೊಡ್ರಿ. ಇಲ್ಲಿ ಕರೆದಿರೋದು ನೀವು ಎಷ್ಟು ಜನಕ್ಕೆ? 600 ಜನಕ್ಕೆ ತಾನೇ. ಈಗ 600 ಜನಕ್ಕೆ ಕೊಡಬೇಕಲ್ಲ ನೀವು. ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರೆ ನೋಟಿಸ್ ಹಾಕಿ ಕೊಡ್ರಿ, ಇವತ್ತು ಬನ್ನಿ ಲಾಟ್ರಿ ಎತ್ತುತ್ತೀವಿ ಅಂತ. ಹುಡುಗಾಟ ಮಾಡ್ತೀರಾ ನೀವು ಬಡವ್ರ ಜೊತೆ? ರೇ, ನಿಮ್ಮ ಹತ್ರ ಫೆಸಿಲಿಟೀಸ್ ಇಲ್ಲ ಹೇಳಮ್ಮ ಇಲ್ಲಿ, ನಿಮ್ಮ ಹತ್ರ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿದ್ರೆ 4 ಲಕ್ಷ ರೂಪಾಯಿ ನೆನ್ನೆ ಮೊನ್ನೆ ಎಲ್ಲ ದುಡ್ಡು ಕ್ಯಾಶ್ ಕಟ್ಟಿದವರು ಇದಾರಲ್ಲ. ಫೆಸಿಲಿಟೀಸ್ ಇಲ್ಲದೆ 4 ಲಕ್ಷ ದುಡ್ಡು ಕಟ್ಟಿಸ್ಕೊಂಡ್ರ ನೀವು?
ಮುನ್ನ ಯಾಕೆ ಮಾಡಿಲ್ಲ ಇಷ್ಟು ದಿವಸ ನೀವು? ನೋಡಿ, ನಿಮಗೆ 12 ಕೋಟಿ ಬೇಕು, 500 ಕೋಟಿ ಬೇಕು, ನೀವು ಸರ್ಕಾರ ಜೊತೆ ಮಾತುಕತೆ ಮಾಡಿ. ಬಡವರಿಗೆ ಇಲ್ಲಿ ಬರಕ್ಕೆ ಹೇಳಿ ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಮಾಡಿದ್ದೀರಿ ಅಂತ ಹೇಳಿದ್ರೆ ಬಡವ್ರ ಬಗ್ಗೆ ಏನು ಯೋಚನೆ ಮಾಡ್ತೀರಿ ನೀವು? ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಮಾಡಿದ್ದೀರಿ, ಮೇಲ್ನವ್ರು ಹೇಳಿದ್ದಾರೆ ಅಂದ್ರಲ್ಲ, ಯಾರು ಮೇಲ್ನವ್ರು ಹೇಳಿರೋದು ಹೇಳಿ ನಂಗೆ. ನೀವು ಮೇಲ್ನವ್ರು ಹೇಳಿರೋದು ಯಾರು ಹೇಳಿ. ನನ್ನ ಜೊತೆ ಡಿಸ್ಕಷನ್ ಮಾಡಲ್ಲ ಅಲ್ಲಮ್ಮ, ನನ್ನ ಜೊತೆ ಡಿಸ್ಕಷನ್ ಮಾಡಲ್ಲ ಅಂತ ಹೇಳಿದ್ರೆ ಆಶ್ರಯ ಸಮಿತಿ ಅಧ್ಯಕ್ಷ ನಾನು, ನನ್ನ ಜೊತೆ ಡಿಸ್ಕಷನ್ ಮಾಡಲ್ಲ ಅಂತೀರಾ ನೀವು? ನನ್ನ ಜೊತೆ ಡಿಸ್ಕಷನ್ ಮಾಡಲ್ಲ ಅಂತ ಹೇಳ್ತೀರಾ ನೀವು? ಆಶ್ರಯ ಸಮಿತಿ ಅಧ್ಯಕ್ಷನ ಜೊತೆಗೆ ಡಿಸ್ಕಷನ್ ಮಾಡಲ್ಲ ಅಂತೀರೇನ್ರಿ? ಆಶ್ರಯ ಸಮಿತಿ ಅಧ್ಯಕ್ಷರ ಜೊತೆಗೆ ಡಿಸ್ಕಷನ್ ಮಾಡಲ್ಲ ಅಂತೀರಾ? ಏನ್ ಸಾರಿ ಇಲ್ಲಿ ಬಂದಿರೋ ಬಡವ್ರ ಕತೆ ಏನು? ಫೋನ್ ಕಟ್ ಮಾಡ್ತೀರಾ? ನೋಡಿ ಎಲ್ಲಿದ್ದಾರೆ ಕೇಳ್ಕೊ. ಅಲ್ಲಪ್ಪ, ಇಲ್ಲಿ ಎಲ್ರಿಗೂ ಬರಕ್ಕೆ ಹೇಳಿದಿರಿ, ಕೋಪರ ಮೊದಲು ನಾನು ಬಂದಿದ್ದೀನಿ, ಬರ್ಬೇಕಲ್ಲ ಎಲ್ರು ಅಧಿಕಾರಿಗಳು. ನೀವು ಪೋಸ್ಟ್ಪೋನ್ ಮಾಡಕ್ಕೆ ಯಾರು ಹೇಳಿದ್ದು? ನಾನು ಹೇಳಿದ್ದೀನ ನಿಮಗೆ? ಯಾರು ಹೇಳಿದ್ದು ನಿಮಗೆ ಪೋಸ್ಟ್ಪೋನ್ ಮಾಡಕ್ಕೆ? ಕಮಿಷನ್ಗೆ ಯಾರು ಡೈರೆಕ್ಷನ್ ಕೊಟ್ಟಿದ್ದು? ನಾನು ಕೊಟ್ಟಿದ್ದೀನಾ? ನಾನು ಕಮಿಷನ್ರಿಗೆ ನಾನೇನಾದ್ರು ಕೊಟ್ಟಿದ್ದೀನಪ್ಪ ಆದೇಶ? ಮತ್ತೆ ಹೆಂಗೆ ಮುಂದಕ್ಕೆ ಹಾಕಿದ್ರಿ ನೀವು? ಈಗ ಬರ್ರಿ ಇಲ್ಲಿಗೆ ಬಂದು ಜನಕ್ಕೆ ಏನು ಹೇಳ್ತೀರಾ ಹೇಳಿ. ನಾನು ಕುವೆಂಪು ರಂಗಮಂದಿರಕ್ಕೆ ಬಂದಿದ್ದೀನಿ, ನನಗೂ ಗೊತ್ತಿಲ್ಲ ಕ್ಯಾನ್ಸಲ್ ಮಾಡಿರೋದು. ನೀವು ಫೋನ್ ಮಾಡೋ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತೀರಿ, ಹುಡುಗಾಟ ಮಾಡ್ತೀರಾ ಬಡವ್ರ ಜೊತೆ ನೀವು ದುಡ್ಡು ಕಟ್ಟಿಸ್ಕೊಂಡು. ಬರ್ರಿ ಇಲ್ಲಿ ಕುವೆಂಪು ರಂಗಮಂದಿರಕ್ಕೆ ಬನ್ರಿ. ನೇತೃತ್ವದಲ್ಲಿ ಏನು ಬಡವರಿಗೆ ಮನೆಗಳನ್ನು ಕಟ್ಕೊಡ್ಬೇಕು ಅಂತ ತೀರ್ಮಾನ ಆಗಿತ್ತು. ಆ ಪ್ರಕಾರ ಮನೆಗಳನ್ನು ಕಟ್ಕೊಡುವಂಥ ಕೆಲಸ ನಡೀತಾ ಇದೆ. ತುಂಬ ಡಿಲೇ ಆಗಿದೆ. 8 ವರ್ಷಗಳಿಂದ ಅವರಿಗೆ ಮನೆ ಕಟ್ಟಿಕೊಡೋದ್ರೊಳಗಡೆ ವಿಫಲತೆ ಆಗಿರುವಂಥದ್ದು ರಾಜ್ಯ ಸರ್ಕಾರದ ಅಥವಾ ಈ ಒಂದು ಡೆವಲಪ್ಮೆಂಟ್ ಮಾಡುವಂಥ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್, ಮಹಾನಗರ ಪಾಲಿಕೆ ಎಲ್ಲರ ಜವಾಬ್ದಾರಿಯನ್ನು ನಿರ್ವಹಣೆಯನ್ನು ಸರಿಯಾದಂಥ ರೀತಿಯಲ್ಲಿ ಮಾಡದೇ ಇದ್ದಂಥ ಪರಿಣಾಮ ಬಡವರಿಗೆ ಕೊಡಬೇಕಾದಂಥ ಮನೆಗಳಲ್ಲಿ ಇವತ್ತು ಕೊಡ್ಲಿಕ್ಕೆ ಆಗದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಹಂತ ಹಂತವಾಗಿ ಇದನ್ನು ಮುಗಿಸ್ಬೇಕು ಅಂತೇಳಿ ನಾವು ಆಶ್ರಯ ಸಮಿತಿ ಅಧ್ಯಕ್ಷರಾದ ಮೇಲೆ ಒಂದಷ್ಟು ಸಂಗತಿಗಳನ್ನು ಯೋಚನೆ ಮಾಡ್ತಾ ಇದ್ದೀವಿ. ಮೊನ್ನೆ ಆಶ್ರಯ ಸಮಿತಿ ಸಭೆಯಲ್ಲೂ ನಿರ್ಣಯ ಮಾಡಿದ್ವಿ. ಯಾರ್ಯಾರು ಹಣ ಕಟ್ಟಿದ್ದಾರೆ, ಯಾರ್ಯಾರಿಗೆ ಬ್ಯಾಂಕ್ ಲೋನ್ಗಳಾಗಿದೆ, ಅವರೆಲ್ಲರಿಗೂ ಕೂಡ ಮನೆಗಳನ್ನು ಅಲಾಟ್ ಮಾಡೋಣ ಅಂತೇಳಿ ನಿಶ್ಚಯ ಮಾಡಿದ್ವಿ.
ಭೀಮಾ,
ಅವ್ರಿಗೆ ಬೇಕಾಗಿರೋಂಥ ಮೂಲ ಸೌಕರ್ಯಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ಇಲಾಖೆಗೆ ಕೊಟ್ಟಬೇಕಾಗಿರೋಂಥ ಹಣನೂ ಕೂಡ ಮೊನ್ನೆ ದಿನ ಕಟ್ಟಾಗಿದೆ. ಇದೊಂದು ಪ್ರೋಸೆಸ್. ಇದು ಲಾಟ್ರಿ ಎತ್ತಬೇಕು, ಮೊದಲು ಅವ್ರದ್ದು ಅರ್ಜಿ ಹಾಕಿರ್ತಾರೆ, ಅದಾದಮೇಲೆ ದುಡ್ಡು ಕಟ್ಟಿಸ್ಕೊಳ್ತೀವಿ, ಬ್ಯಾಂಕ್ ಲೋನ್ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ಅವ್ರು ಹಣ ಕಟ್ಟಬೇಕು.
ಭೀಮಾ, ಕೈ ತೆಗಿ. ಆ ಕೈಯಲ್ಲಿ ಇಟ್ಕೊ, ಆ ಕೈಯಲ್ಲಿ ಇಟ್ಕೊ. ಥೋ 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 ಥೋ,
ಬ್ಯಾಂಕ್ ಲೋನು ಭಾಳ ವಿಳಂಬನೂ ಕೂಡ ಆಯಿತು.
ಲೋಗೋ ಡೌನ್ ಮಾಡು, ಡೌನ್ ಮಾಡು ಇನ್ನು.
ಬ್ಯಾಂಕ್ ಲೋನ್ ವಿಳಂಬ ಆಗಿದೆ ಅನ್ನೋಂಥ ಸಂದರ್ಭದೊಳಗಡೆ ಸನ್ಮಾನ್ಯ ರಾಘವೇಂದ್ರ ಅವರು ಕೂಡ ಇದ್ರ ಬಗ್ಗೆ ಬ್ಯಾಂಕಿನ ಅಧಿಕಾರಿಗಳ ಜೊತೆ ಮಾತುಕತೆಗಳನ್ನು ಮಾಡಿ ಬೇಗ ತುರ್ತಾಗಿ ಮಾಡಿಕೊಡಿ ಅಂತ ಸೂಚನೆಗಳನ್ನು ಕೂಡ ಕೊಟ್ಟರು. ಅದರ ಪರಿಣಾಮ ನೂರಾರು ಜನಕ್ಕೆ ಅನುಕೂಲ ಆಯಿತು. ಆದರೆ ಅವರೆಲ್ಲರಿಗೂ ಕೂಡ ನಾವು ಯಾರು ಹಣ ಕಟ್ಟಿದ್ದಾರೆ, ಯಾರಿಗೆ ಬ್ಯಾಂಕ್ ಲೋನ್ಗಳಾಗಿದೆ, ಅದಕ್ಕೆ ಪೂರಕವಾಗಿ ಇವತ್ತು ಮನೆಗಳನ್ನು ಅಲಾಟ್ ಮಾಡಿದ್ರೆ ಪ್ರೋಸೆಸ್ ಮುಗಿದ ಮೇಲೆ ಅವರು 2 ತಿಂಗಳಾಗತ್ತೆ. ಪ್ರೋಸೆಸ್ ಮುಗಿದು ರಿಜಿಸ್ಟ್ರೇಷನ್ ಅವ್ರ ಹೆಸರಿಗೆ ಆದಮೇಲೆ ಅವ್ರಿಗೆ ಕೀ ಕೊಡೋ ಕೆಲಸ ನಡೆಯುತ್ತೆ. ಆಮೇಲೆ ಅವ್ರು ಗೃಹ ಪ್ರವೇಶ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಅಷ್ಟೊತ್ತಿಗೆ ಇನ್ನೊಂದೆರಡು ಸಂಗತಿಗಳು ಏನಾಗಬೇಕು ಅದಾಗತ್ತೆ. ಆದರೆ ಇದನ್ನು ಮಾಡಬೇಕು ಅಂತ ನಿರ್ಣಯ ಮಾಡಾಯಿತು ಆಶ್ರಯ ಸಮಿತಿಯ ಅಧ್ಯಕ್ಷನಾಗಿ ನಾನು ಕೂಡ. ಇವತ್ತು ಬೆಳಗ್ಗೆ, ಇವತ್ತು 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಮಾಡಬೇಕು ಅಂತ ನೋಟಿಸ್ ಕಳಿಸಿದ್ದೆ ಎಲ್ಲ 638 ಜನಕ್ಕೆ. ಅವರೆಲ್ಲಿಗೂ ನೋಟಿಸ್ ಕಳಿಸಿ, ನಿಮ್ಮದು ಲಾಟ್ರಿ ಎತ್ತುತ್ತೀವಿ, ನಿಮ್ಮ ಮನೆ ಲಾಟ್ರಿನ ಅವರೇ ಎತ್ತಬೇಕು ನಂಬರನ್ನು, ಅವ್ರವ್ರ ಮನೆಯ ಲಾಟ್ರಿ ನಂಬರನ್ನು ಅವರೇ ಎತ್ತಬೇಕು. ಹಾಗಾಗಿ ಅವರೆಲ್ಲರೂ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಅವರಿಗೆ ಅಧಿಕೃತವಾಗಿ ನೋಟಿಸನ್ನು ಕೂಡ ಕೊಟ್ಟಿತ್ತು. ಏಕಾಏಕಿ ಇದನ್ನು ರದ್ದು ಮಾಡಿರುವಂಥ ಕಮಿಷನರ್ ಕ್ರಮ ಏನಿದೆಯಲ್ಲ, ಇದು ಅಕ್ಷಮ್ಯ. ಇದು ಬಡವರ ಜೀವನದ ಜೊತೆಗೆ ಚೆಲ್ಲಾಟ ಆಡುವಂಥ ಕೆಲಸವನ್ನ ಆಯುಕ್ತರು ಮಾಡ್ತಾ ಇದ್ದಾರೆ. ನೀವು ಕಾರ್ಯದರ್ಶಿಗಳಿದ್ದೀರಿ, ಅಧ್ಯಕ್ಷರ ಆದೇಶವನ್ನು ಪಾಲನೆ ಮಾಡಬೇಕು ಅನ್ನೋ ಪರಿಜ್ಞಾನನೂ ಇಲ್ಲ ನಿಮಗೆ. ಅಷ್ಟೇ ಅಲ್ಲ, ನಾವು ನೀವು ಒಟ್ಟು ಕೂತು ಯೋಚನೆ ಮಾಡಿ ನಿರ್ಣಯ ತಗೊಂಡಂಥ ಸಂಗತಿಗಳೆಲ್ಲದೂ ಕೂಡ ಇವತ್ತು ಬೆಳಗ್ಗೆ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿದ್ರೆ ನೀವು ಬಡವರ ವಿರುದ್ಧವಾದಂಥ ನಡೆಯನ್ನು ಪ್ರದರ್ಶನ ಮಾಡಿದಿರಿ. ನಿನ್ನೆ ರಾತ್ರಿ ನಂಗೆ ಫೋನ್ ಮಾಡಿದ್ರಿ ನೀವು, ಉಸ್ತುವಾರಿ ಸಚಿವರು ಅವರು ಇರಬೇಕು ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಇದನ್ನು ಮುಂದಿನ ವಾರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ. ಇಷ್ಟು ವರ್ಷ ಕೊಡಲಿಲ್ಲ, ಕೊಡಕ್ಕೆ ತೀರ್ಮಾನ ಮಾಡಿದ್ರು ಕೂಡ ಉಸ್ತುವಾರಿ ಸಚಿವರು ಇಲ್ಲೆಲ್ಲ ಒಂದ್ ಕಡೆಗೆ ನಾನು ಇರಬೇಕು ಅನ್ನೋಂಥ ಒಂದು ಯೋಚನೆಯನ್ನು ಮಾಡ್ತಾರೆ. ತಪ್ಪೇನಿಲ್ಲ, ಮುಖ್ಯಮಂತ್ರಿಗಳು ಕೂಡ ಬರಲಿ. ಲಾಟ್ರಿ ಎತ್ತಬೇಕಾದ್ರೆ, ಬಡವರಿ ಪರವಾದಂಥ ಲಾಟ್ರಿ ಎತ್ತಬೇಕಾದ್ರೂ ಕೂಡ ಮನೆಗಳ ಲಾಟ್ರಿಯನ್ನ ಅವರಿಂದ ಅವ್ರ ಸಮ್ಮುಖದಲ್ಲೇ ಮಾಡಲಿ, ಬೇಡ ಅಂತ ಹೇಳೋದಿಲ್ಲ. 4 ಬಾರಿ ವಸತಿ ಸಚಿವರ ಜೊತೆ ಮಾತುಕತೆ ಮಾಡ್ಕೊಂಡು ಬಂದಿದ್ದಾರೆ, ಬನ್ನಿ 600 ಚಿಲ್ಲರೆ ಮನೆಗಳನ್ನು ಕೊಡೋಣ ಅಂತೇಳಿ, ಬರಲಿಲ್ಲ.
ತೀರ್ಮಾನ ಮಾಡಿ ನಾವು ಮುಂದಕ್ಕೆ ಹೋದ್ರೆ ಇವತ್ತು ಮೇಲ್ಗಡೆಯಿಂದ ಆದೇಶ ಕಳಿಸ್ತೀರಿ ಕಮಿಷನರಿಗೆ, ನಾನು ಬರೋ ತನಕ ಮಾಡಬೇಡಿ, ನಾನು ಮುಂದಿನ ಶನಿವಾರ ಬರ್ತೇನೆ, ಶನಿವಾರ ಭಾನುವಾರ ಅವತ್ತು ಮಾಡಿ ಅಂತ ಹೇಳ್ತೀರಿ. ಈಗ ನಾನು ಕಮಿಷನರಿಗೆ ಮಾತಾಡಿದೆ, ಯಾಕೆ ಯಾರಿಗೆ ಕೇಳಿ ಕ್ಯಾನ್ಸಲ್ ಮಾಡಿದ್ರಿ ಅಂತೇಳಿ. ಮೇಲಿನ ಆದೇಶ ಸರ್, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿದ್ದೀನಿ ಅಂತ. ಮೇಲಿನ ಆದೇಶ ಯಾರು ಮಾಡಿದ್ರು? ಉಸ್ತುವಾರಿ ಸಚಿವರು ಹೇಳ್ದಂಗೆ, ಕಾಂಗ್ರೆಸ್ಸಿನ ನೇತೃತ್ವ ಹೇಳ್ದಂಗೆ ನೀವು ಕಾರ್ಯಕರ್ತರಾದ್ರೆ, ಕಾಂಗ್ರೆಸ್ಸಿನ ಕಾರ್ಯಕರ್ತರಾದ್ರೆ ನೀವು ಅಲ್ಲಿಗೆ ಹೋಗ್ಬಿಡಿ, ಇಲ್ಲಿ ಕಮಿಷನರ್ ಬೇರೆಯವರು ಬರ್ತಾರೆ. ಆಶ್ರಯ ಸಮಿತಿ ಇದೆ, ಬದುಕಿದೆ ಇಲ್ಲಿ. ಆಶ್ರಯ ಸಮಿತಿ ಅಧ್ಯಕ್ಷ ನಾನು ಬದುಕಿದ್ದೇನೆ. ಇಲ್ಲಿ ಇದ್ರೂ ಕೂಡ ನೀವು ನಿರ್ಣಯಗಳನ್ನು ಮಾಡುವಂತ ಅಧಿಕಾರ ಯಾರು ಕೊಟ್ಟರು ನಿಮಗೆ? ಕಾರ್ಯದರ್ಶಿಗಳಿಗೆ ಈ ಸಭೆಯನ್ನು, ಈ ಒಂದು ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಕ್ಕೆ ನಿಮಗೆ ರೈಟ್ಸ್ ಇಲ್ಲ. ಅಧ್ಯಕ್ಷನಾಗಿ ನಾನು ಕೂಡ ಹೇಳಬೇಕಾಗ್ತದೆ, ನಂದು ಜವಾಬ್ದಾರಿ ಇದೆ. ಗಮನಕ್ಕೆ ತರದೇನೆ ಏಕಾಏಕಿಯಾಗಿ ರಾತ್ರೋರಾತ್ರಿ ಎಲ್ಲಿಗೂ ಸುದ್ದಿ ಕೊಡೋ ಕೆಲಸ ಮಾಡ್ತೀರಿ. ಸಭೆ ಇಲ್ಲ, ಲಾಟ್ರಿ ಎತ್ತೋ ಇವತ್ತಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡ್ತೀರಿ. ಡೆವಲಪ್ಮೆಂಟ್ ಆಗಲಿಲ್ಲ ಅದಕ್ಕೋಸ್ಕರ ಸರ್ ಅಂತ ನಾನು ಫೋನ್ ಮಾಡಿದ್ರೆ ಕೇಳಿದ್ರೆ ಈಗ ಹೇಳ್ತೀರಿ ನೀವು. ಏನ್ ಮಾಡ್ಬೇಕು ಹೇಳಿ ನಿಮ್ಮಂತ ಕಮಿಷನ್ ಇಟ್ಕೊಂಡು. ಈಗ ಹೇಳ್ತಾ ಇದ್ರಿ ಡೆವಲಪ್ಮೆಂಟ್ ಇಲ್ಲದೆ ಹೆಂಗ್ ಕೊಡಕ್ ಸರ್ ಅಂತೇಳಿ. ಮುಂದಿನ ವಾರ ಕೊಡ್ತೀರಲ್ಲ ನಿಮ್ಮ ಸಚಿವರು ಬಂದ ತಕ್ಷಣ ಡೆವಲಪ್ಮೆಂಟ್ ಮಾಡಿಕೊಡ್ತೀರಾ? ಇದೊಂದು ಪ್ರೋಸೆಸ್. ಈ ಪ್ರೋಸೆಸ್ಸಿಗೆ ಬಡವರು ಪರವಾಗಿ 4 ಲಕ್ಷ ಕ್ಯಾಶ್ ಕಟ್ಟಿರುವಂತ ಜನಗಳಿಗೆ ಕೂತ್ಕೊಂಡಿದ್ದಾರೆ ಮೇಲ್ಗಡೆ. ಬ್ಯಾಂಕ್ ಲೋನ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಬ್ಯಾಂಕ್ ಲೋನ್ ಯಾರಿಗಾಗಿದೆ, 4 ಲಕ್ಷ ಯಾರು ಹಣ ಕೊಟ್ಟಿದ್ದಾರೆ ಅವರಿಗೆ ಇವತ್ತು ಮನೆಗಳು ಕೊಡ್ತಾ ಇರೋದು ಲಾಟ್ರಿ ಎತ್ತಿ.
ಸರ್, 7 ವರ್ಷ ಆಯ್ತು ಸರ್ ನಾವು ಕಟ್ಟಿ ಈಗ.
ಬಡವರಿಗೆ ವಿರುದ್ಧವಾಗಿ ಯೋಚನೆ ಮಾಡುವಂತ ಒಂದು ಮಾನಸಿಕತೆ ಈ ಒಂದು ಉಸ್ತುವಾರಿ ಸಚಿವರದ್ದು ಇದ್ದು ಬಿಟ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ನಾವು ಬಡವರ ಪರವಾಗಿ ಯೋಚನೆ? ಇಷ್ಟು ದಿವಸ ತಡವಾಗಿರುವಂಥದ್ದೇ ಬಹಳ ಅಕ್ಷಮ್ಯ ಇದೆ. 8 ವರ್ಷ ಆಗಿದೆ, ಹತ್ತತ್ರ 7 ವರ್ಷದ ಮೇಲೆ,
7 ವರ್ಷ ಮೇಲೆ.
7-8 ವರ್ಷ ಆಯ್ತು. ಹೀಗಿರ್ಬೇಕಾದ್ರೆ ಕಮಿಷನರ ಬೇಜವಾಬ್ದಾರಿ, ಕಮಿಷನರ ವರ್ತನೆ ದುರ್ವರ್ತನೆ, ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ಈ ಸಂಗತಿಯನ್ನ. ಬನ್ರಿ ಅಂತ ಹೇಳಿದ್ರೆ ಬರೋದಿಲ್ಲ ಅಂತ ಹೇಳುವಂತ ಒಂದು ದಾಷ್ಟ್ಯದ ಒಂದು ಮಾತು. ಬಡವರು ಬಂದಿದ್ದಾರೆ, ದುಡ್ಡು ಕಟ್ಟಿರೋರು ಬಂದಿದ್ದಾರೆ, ಅವ್ರಿಗೆ ಬಂದು ಸಾಧು ಏನಾದ್ರು ಹೇಳಬೇಕಲ್ಲ ನೀವು. ದುಡ್ಡು ಕಟ್ರಿ, ಕಟ್ತಾರೆ, ನಿಮಗೆ ಇವತ್ತೆಲ್ಲ ಕಟ್ರಿ, ನಾಳೆ ಬನ್ರಿ. ಏನ್ ಭಿಕ್ಷುಕರ ಅವರು? ಬಡವರನ್ನ ಭಿಕ್ಷುಕರನ್ನಾಗಿ ಮಾಡಿದ್ದಾರೆ ಕಮಿಷನರ್ ನೀವು. ಹಾಗಾಗಿ ಇಲ್ಲಿ ಒಂದು ಬಡವರಿಗಾಗಿರುವಂತ ಅನ್ಯಾಯ, ಒಂದು ವ್ಯವಸ್ಥೆಯ ಲೋಪವನ್ನ ಮಾಡ್ತಾ ಇರುವಂತ ಕಮಿಷನರ್ ಹಕ್ಕುಚ್ಯುತಿ ಮಂಡನೆ ಮಾಡಬೇಕಾಗತ್ತೆ. ಹುಷಾರ್ ಮಾಡ್ತಾನೆ, ಬಿಡೋದಿಲ್ಲ ನಾನು ಬಡವರ ಪರವಾಗಿ. ಅಧ್ಯಕ್ಷರ ಹಕ್ಕನ್ನು ಮೊಟಕು ಮಾಡುವಂತ ಅಧಿಕಾರ ಯಾರು ಕೊಟ್ರು ಕಮಿಷನರಿಗೆ? ಬಡವರ ಪರವಾಗಿ ಮಾಡುವಂತ ಒಂದು ಕಾರ್ಯಕ್ಕೆ ಅಡ್ಡ ಬರ್ಲಿಕ್ಕೆ ನೀವ್ಯಾರು ಹೊಣೆಗಾರರು? ಜವಾಬ್ದಾರಿ ಇಲ್ವಾ ನಿಮಗೆ?
ಇದ್ರೆ ಬರಬೇಕು. ಬಡವರ ಪರವಾಗಿರುವಂತ ಯೋಜನೆಯನ್ನ ಮಾಡ್ಲಿಕ್ಕೆ ಹೊರಟಂತ ಈ ಸಂದರ್ಭದೊಳಗಡೆ ಏಕಾಏಕಿ ಇದನ್ನ ರದ್ದುಪಡಿಸಿರುವಂತದ್ದು, ಇವತ್ತಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿರುವಂತದ್ದು, ಇವತ್ತು ಲಾಟ್ರಿ ಎತ್ತೋದಿಲ್ಲ ಅಂತ ಹೇಳ್ತಾ ಇರುವಂತದ್ದು, ಇದು ಅಕ್ಷಮ್ಯ ಅಪರಾಧ. ಇದು ಆಡಳಿತದ ದುರಾವ್ಯವಸ್ಥೆಯ ಒಂದು ಪರಮಾವಧಿ ಇದು.